Ultraviolette ಅನ್ನೋಂಥ ಕಂಪನಿ ನಿಮಗೆಲ್ಲ ಗೊತ್ತೇ ಇದೆ. ಯಾಕೆಂದ್ರೆ ಅದರ ಒಂದು ಬೈಕ್ಗಳಾಗಿರ್ಬೋದು, ಅದು ಬೈಕ್ ತಂದಿರುವಂತಹ ಬೈಕ್ಗಳು ತುಂಬಾನೇ ಕಮ್ಮಿ. I mean ಆ ಮಾಡೆಲ್ಸ್ ತುಂಬಾನೇ ಕಮ್ಮಿ, ಒಂದ್ ಎರಡು ಮೂರು ಮಾಡೆಲ್ಗಳಿದಾವೆ ಅಷ್ಟೇ. ಬಟ್ ಆ ಮಾಡೆಲ್ನಿಂದನೇ ಅದು ಇಲ್ಲಿ ತನಕ ತುಂಬಾನೇ ಹೆಸರುವಾಸಿ ಆಗಿದೆ. ಎಲೆಕ್ಟ್ರಿಕ್ ಕ್ಷೇತ್ರದಲ್ಲಿ ಸದ್ಯಕ್ಕೆ ಭಾರತದಲ್ಲಿರುವಂತಹ one of the best two wheeler ಯಾವ್ದು ಅಂತ ಕೇಳಿದ್ರೆ Ultraviolette ಅಂತ ಯಾವುದೇ ಸದ್ದಿಲ್ಲದೆ, ಯಾವುದೇ ಏನ್ ಹೇಳಿ, ಯಾವುದೇ ಡೌಟ್ ಇಲ್ಲದೆ ನಾವು ಹೇಳ್ಬೋದು. ಯಾಕಂದ್ರೆ ಅದು ಅಷ್ಟರ ಮಟ್ಟಿಗೆ ತನ್ನ ತಾನೇ ಎಸ್ಟಾಬ್ಲಿಷ್ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಇವತ್ತು ನಾವು ಮಾತಾಡ್ತಿರೋದು ಇದರ ಹೊಸ ಮಾಡೆಲ್ ಆಗಿರುವಂತಹ Ultraviolette F77 Super Street ಅನ್ನೋದು. ಸೊ F77 ಅಂತದ್ದು ಆ ಹೆಸರೆಲ್ಲ ತುಂಬಾ ಕೇಳಿರ್ತೀರಿ, ಯಾಕಂದ್ರೆ ಫೈಟರ್ ಜೆಟ್ಟಿಗೆಲ್ಲ ಇಡುವಂತ ಹೆಸರಿದು. ಸೊ ಅಲ್ಲಿಂದ ಅವ್ರು ಅದನ್ನ ಬ್ಯಾರೋ ಮಾಡ್ಕೊಂಡು ಆ ಒಂದು ಹೆಸರನ್ನ ಇದಕ್ಕಿಟ್ಟಿದ್ದಾರೆ. ಸೊ ಟೋಟಲ್ ಹೇಳ್ಬೇಕಂದ್ರೆ F77 ಅಲ್ಲಿ ತುಂಬಾನೇ ಮಾಡೆಲ್ಸ್ ಎಲ್ಲ ಬರುತ್ತೆ, ರೆಕಾನ್ ಬರ್ತವೆ, ಅದ್ರ ಬೇರೆ ಬೇರೆ ವೇರಿಯಂಟ್ಸ್ ಎಲ್ಲ ಬರುತ್ತೆ. ಅಂಡ್ ಇವತ್ತು ನಾವು ನೋಡ್ತಿರೋದು F77 ನ ಹೊಸ ಒಂದು ಬೈಕ್ ಆಗಿರುವಂತಹ ಸೂಪರ್ ಸ್ಟ್ರೀಟ್ ಅಂತ. ಸೊ ಇದನ್ನ ಹೇಳೋದು Ultraviolette F77 Super Street ಅನ್ನೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಬೈಕ್ ನ ಬಗ್ಗೆ ಕಂಪ್ಲೀಟ್ ಆಗಿ ನೋಡ್ತಾ ಇದೀವಿ ನಾವು, ಅದನ್ನ ಓಡಿಸ್ ನೋಡಿದೀವಿ. ಅಂಡ್ ಇದ್ರ ಇವತ್ತು ಆ ಒಂದು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದರ ಮೈನ್ ಆಗಿರುವಂತಹ ಫೀಚರ್ಸ್ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಮೊದಲಿಗೆ ಇದರೊಂದು ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ನಿಮ್ಗೆಲ್ಲ ಗೊತ್ತೇ ಇದೆ, ತುಂಬಾ ಏರೋಡೈನಾಮಿಕಲಿ ಡಿಸೈನ್ ಮಾಡಿರುವಂತಹ ಒಂದು ಎಲೆಕ್ಟ್ರಿಕ್ ಬೈಕ್ ಇದು. ಅಂಡ್ ಇದರ ಒಂದು ಮುಂದ್ಗಡೆ ನೋಡುವಾಗ ನಮಗೆ ಒಂದು ಸ್ವಲ್ಪ ದೂರದಲ್ಲಿ ನೋಡಿದ್ರೆ ಇದೊಂದು ಡ್ಯೂಕ್ ಏನೋ ಅಂತ ಅನ್ಸುತ್ತೆ. ತುಂಬಾ ಜನ ಹೇಳ್ತಾರೆ ಎಲೆಕ್ಟ್ರಿಕ್ ಡ್ಯೂಕ್ ಅಂತ ಹೇಳ್ತಾರೆ, ಯಾಕಂದ್ರೆ ಅದು ಸುಮ್ಮನೆ ಹೇಳ್ತಿಲ್ಲ, ಇದರ ಒಂದು ಪರ್ಫಾರ್ಮೆನ್ಸ್ ಹೇಳ್ತಾ ಇದ್ದಾರೆ. ಸೊ ತುಂಬಾ ದೂರದಿಂದ ನೋಡಿದ್ರೆ ಆ ಒಂದು ಡಿಸೈನ್ ನಮಗೆ ಕಾಣದಂತೂ ಖಂಡಿತ. ಬಟ್ ಇದ್ರಲ್ಲಿ ನಾವು ನೋಡುವಾಗ ಹತ್ರ ಬಂದು ನೋಡುವಾಗ ನಮ್ಗೆ ಗೊತ್ತಾಗುತ್ತೆ ತುಂಬಾ ಕ್ಲೋಸ್ಡ್ ಆಗಿರುವಂತಹ ಒಂದು ಡಿಸೈನ್ ಎಲಿಮೆಂಟ್ ನ ಇದು ಹೊಂದಿದೆ. ಮೊದಲಿಗೆ ಇದೊಂದು ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಈ ಒಂದು ಬೈಕ್ ನ ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ದೂರದಿಂದ ನೋಡಿದ್ರೆ ಡ್ಯೂಕ್ ಅಂತ ಹೇಳ್ತಾರೆ, ಯಾಕಂದ್ರೆ ತುಂಬಾ ಜನ ಇದನ್ನ ಎಲೆಕ್ಟ್ರಿಕ್ ನ ಡ್ಯೂಕ್ ಅಂತ ಕೂಡ ಕರೀತಾರೆ. ಅದಕ್ಕೆ ಮೈನ್ ಆಗಿರುವಂತ ಕಾರಣ ಇದೊಂದು ಡಿಸೈನ್, ಅದಷ್ಟು ಮಾತ್ರ ಅಲ್ಲ, ಇದೊಂದು ಪರ್ಫಾರ್ಮೆನ್ಸ್ ಕೂಡ. ಸೊ ತುಂಬಾ ನೇಕೆಡ್ ಆಗಿ ತುಂಬಾನೇ ಚೆನ್ನಾಗಿರುವಂತ ಬೈಕ್ ಅಂತ ಹೇಳ್ಬೋದು. ಅಂಡ್ ಹತ್ರ ಬಂದು ನೋಡಿದಾಗ ಗೊತ್ತಾಗುತ್ತೆ ತುಂಬಾ ಕ್ಲೋಸ್ಡ್ ಆಗಿರುವಂತಹ ಡಿಸೈನ್ ಎಲಿಮೆಂಟ್ಸ್ ನ ಹೊಂದಿದೆ, ಯಾಕಂದ್ರೆ ಅದರ ಮಿಡ್ಲ್ ಅಲ್ಲಿ ಅದರ ಬ್ಯಾಟರ್ನ್ ಎಲ್ಲ ಇಟ್ಟಿರ್ತಾರೆ. ಸೊ ಏರೋಡೈನಾಮಿಕಲಿ ಮತ್ತೆ ಅದು ಅಲ್ಲದೆ ನಮಗೆ ಸೆಂಟರ್ ಆಫ್ ಗ್ರಾವಿಟಿ ಇದೆಲ್ಲದೂ ಕೂಡ ಹೆಲ್ಪ್ ಆಗುವಂತ ರೀತಿಯಲ್ಲಿ ಇದನ್ನ ಒಂದು ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಡಿಸೈನ್ ಬಗ್ಗೆ ನಾನು ಜಾಸ್ತಿ ಎಲಾಬ್ರೇಟ್ ಮಾಡಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ನೋಡಿದೀವಿ, ನೀವು ಕೂಡ ಅದನ್ನ ನೋಡಿರ್ತೀರಿ. ಸೊ ಇದರ ಪ್ರೈಸ್ ಬಗ್ಗೆ ಮಾತಾಡೋಣ. ಇದು ಎಕ್ಸ್ ಶೋರೂಮ್ ಅಲ್ಲಿ ನಮಗೆ 2.99 lakhs ex showroom ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಏನಿಲ್ಲ ಅಂದ್ರೆ ಆನ್ ರೋಡ್ ಬರ್ತಾ ನಿಮಗೆ 4 ಹತ್ರ ಆಗ್ಬೋದು, ಇಲ್ಲ 4 ಮೇಲಾದ್ರೂ ಆಗುತ್ತೆ. ಯಾಕಂದ್ರೆ ಅದು ಟ್ಯಾಕ್ಸ್ ಆಗಿರ್ಬೋದು ಅಥವಾ ನಮಗೆ ಇನ್ನೊಂದು ಅಷ್ಟು ದರಗಳೆಲ್ಲ ಸೇರಿ RTO tax ಎಲ್ಲ ಸೇರಿ ನಮಗೆ ಅಷ್ಟಕ್ಕೆ ಬರುತ್ತೆ. ಸೊ ಬಟ್ ಎಕ್ಸ್ ಶೋರೂಮ್ ಅಲ್ಲಿ ಹೇಳೋದಾದ್ರೆ ಆಲ್ ಓವರ್ ಇಂಡಿಯಾದ ನಮಗೆ ಇದು 2.99 lakhs ಸಿಗುತ್ತೆ. ಅಂಡ್ ಇದರ ಒಂದು ಶೋರೂಮ್ ಕೂಡ ಮೈನ್ ಆಗಿರುವಂಥ ಶೋರೂಮ್ ನಮ್ಮ ಬ್ಯಾಂಗ್ಳೂರಲ್ಲಿ ದುಮ್ಲೂರಲ್ಲೇ ಇದೆ. ಅದ್ರ ಬಗ್ಗೆ ನಾವು ಕೂಡ ವಿಡಿಯೋ ಮಾಡ್ತೀವಿ. ಅಂಡ್ ಈಗ ಬ್ಯಾಕ್ ಈ ಒಂದು ಟಾಪಿಕ್ ಬರೋಣ. ಈ ಒಂದು ಬೈಕ್ ನ ಡೆಲಿವರಿ ಬಗ್ಗೆ ನೋಡೋದಾದ್ರೆ ಈ ಒಂದು ಬೈಕ್ ನಮಗೆ ಮಾರ್ಚ್ ಅಲ್ಲಿ ನಮಗೆ ಡೆಲಿವರಿ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಮುಂದಿನ ತಿಂಗಳಲ್ಲಿ ಡೆಲಿವರಿ ಸ್ಟಾರ್ಟ್ ಆಗುತ್ತೆ. ಮೈನ್ ಆಗಿರುವಂತಹ ವಿಷಯದ ಬ್ಯಾಟರಿ ಬಗ್ಗೆ ಮಾತಾಡೋಣ ಅಂಡ್ ರೇಂಜ್ ಬಗ್ಗೆ ಮಾತಾಡೋಣ. ರೇಂಜ್ ನಮಗೆ 323 ಕಿಲೋಮೀಟರ್ ನ ಒಂದು IDC claim ಆಗಿರುವಂತ ರೇಂಜ್ ಕೊಡ್ತಾರೆ. ಸೊ ನಾವು ರಿಯಲ್ ವರ್ಲ್ಡ್ ಟೆಸ್ಟ್ ಮಾಡಿದ್ರೆ ಏನಿಲ್ಲ ಅಂದ್ರೂ ಕೂಡ ಒಂದು 300 ಆಗಿರ್ಬೋದು, 280 ಕಿಲೋಮೀಟರ್ ನ ಒಂದು ರೇಂಜ್ ನಮಗೆ ಇದು ಕೊಡುತ್ತೆ ಅಂತ ಹೇಳ್ಬೋದು.
ಈ ಇಷ್ಟೊಂದು ರೇಂಜ್ ಕೊಡೋದಕ್ಕೆ ಮೈನ್ ಆಗಿರುವಂತ ಕಾರಣ ಇದರ ಬ್ಯಾಟ್ರಿ. ಸೊ ಇದ್ರಲ್ಲಿ ನಮಗೆ 10.3 ಕಿಲೋ ವ್ಯಾಟ್ ಅವರ್ ಒಂದು ಬ್ಯಾಟ್ರಿ ಸಿಗುತ್ತೆ. ಅಂಡ್ ಇದರ ಪವರ್ ಫಿಗರ್ಸ್ ಬಗ್ಗೆ ಮಾತಾಡಿದ್ರೆ ನಮಗೆ 40.2 BHP ಒಂದು ಪವರ್, ಅದೇ ರೀತಿ 100 NM ನ ಟಾರ್ಕ್ ಸಿಗುತ್ತೆ. ಸೊ 100 NM ನ ಟಾರ್ಕ್ ನಮಗೆ ಇದರಲ್ಲಿ ಸಿಗುತ್ತೆ. ಅದಕ್ಕೆ ನಾನು ಹೇಳ್ತಿರೋ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿರುವಂತದ್ದು. ಅಂಡ್ 40 BHP ಬೇರೆ ಬೈಕ್ ಯಾವ್ದು ಅಂತ ನೋಡಿದ್ರೆ ನಮಗೆ ಹಿಮಾಲಯನ್ ಇದೆ, ನಮಗೆ ಡ್ಯೂಕ್ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ. ಈಗ ಬಂದಿರುವಂತ KTM adventure ಆಗಿರ್ಬೋದು, ಅದಕ್ಕೆ ಇನ್ನೂ ಅದು 44 ಅಥವಾ 43 ಆ ಒಂದು ರೇಂಜಲ್ಲಿ ಬರುತ್ತೆ. ಸೊ ಟೋಟಲಿ ಹೇಳ್ಬೇಕಂದ್ರೆ ಆ ಒಂದು ತುಂಬಾ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿರುವಂತಹ ಸೆಗ್ಮೆಂಟ್ ಅಲ್ಲಿರುವಂತಹ ಒಂದು ಬೈಕ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಇನ್ನು ಈ ಕಂಪ್ನಿ ಈ ಒಂದು ಬೈಕ್ ಜೊತೆ ತಂದಿರುವಂತಹ ಮತ್ತೊಂದು ಪ್ರಮುಖವಾದ ಅಪ್ಡೇಟ್ ಏನಂದ್ರೆ, ಇದರಲ್ಲಿ ನಮಗೆ ಟೈಪ್ 2 ಇಂಟರ್ಫೇಸ್ ಸಿಗುತ್ತೆ ಚಾರ್ಜಿಂಗ್ಗೆ. ಸೊ ಹಾಗಾಗಿ ಈ ಒಂದು ಚಾರ್ಜಿಂಗ್ ಮೂಲಕ ನಿಮಗೆ ಎಲ್ಲೇ ಹೋದ್ರೂ ಕೂಡ, ಈಗ AC charger ಇರುವಂತಹ ಕಾರ್ ಸ್ಟೇಷನ್ಸ್ ಎಲ್ಲ ಏನಿದೆ, ಸೊ ಅಲ್ಲಿ ಹೋದ್ರೂ ಕೂಡ ನಮಗೆ ಈ ಒಂದು ಬೈಕ್ ನ ಚಾರ್ಜ್ ಮಾಡ್ಬೋದು. ಹಾಗಾಗಿ ಇದರ ಒಂದು ಚಾರ್ಜಿಂಗ್ ನೆಟ್ವರ್ಕ್ ಏನಿದೆ ತುಂಬಾನೇ ದೊಡ್ಡದಾಗಿರ ಅಂತ ಹೇಳ್ಬೋದು. ನಾನು ಅವಾಗಿಂದ ಹೇಳ್ತಾ ಇದ್ದೀನಿ ಈ ಒಂದು ಬೈಕ್ ನ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಅಂತ. ಸೊ ಅದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇದೊಂದು ಆಕ್ಸಲೇಷನ್ ಬಗ್ಗೆ ನೋಡೋಣ. ಇದರ ಒಂದು ನಂಬರ್ಸ್ ಬಗ್ಗೆ ನೋಡಿದ್ರೆ 0 to 60 ನಮಗೆ 2.8 ಸೆಕೆಂಡ್ಸ್ ಅಲ್ಲಿ ಇದು ರೀಚ್ ಆಗುತ್ತೆ. ಸೊ ತುಂಬಾ ಕ್ವಿಕ್ ಆಗಿರುವಂತ ಒಂದು ಬೈಕ್ ಅಂತ ಹೇಳ್ಬೋದು. ಅದು ಬಿಟ್ಟು ನಿಮಗೆ ಇಲ್ಲಿ ಬೇರೆ ತುಂಬಾ ಫೀಚರ್ಸ್ ಎಲ್ಲ ಸಿಗುತ್ತೆ, ಬೇರೆ ಬೇರೆ ಬೈಕಲ್ಲಿ ಸಿಗುವಂತ ಒಂದಷ್ಟು ಫೀಚರ್ಗಳೆಲ್ಲ ನಮಗೆ ಇದ್ರಲ್ಲಿ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ. ತುಂಬಾ ಏನ್ ಹೇಳಿ ಇದರಲ್ಲಿ ಮೈನ್ ಆಗಿರುವಂತಹ ಫೀಚರ್ಗಳೆಲ್ಲ ಏನು ಅಂತ ಹೇಳಿದ್ರೆ, ಅದೊಂದು ರೈಡಿಂಗ್ ಮೋಡ್ಸ್ ಆಗಿರ್ಬೋದು, ಅಥವಾ ಇದರ ಒಂದು ಪರ್ಫಾರ್ಮೆನ್ಸ್ ನಂಬರ್ಸ್ ಆಗಿರ್ಬೋದು. ಈಗ ಇದರ ಟಾಪ್ ಸ್ಪೀಡ್ ಬಗ್ಗೆ ನಾವು ಮಾತಾಡಿದರೆ ಇದರಲ್ಲಿ ಟಾಪ್ ಸ್ಪೀಡ್ 155 ಕಿಲೋಮೀಟರ್ ರೀಚ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದೊಂದು ಸಖತ್ತಾಗಿರುವಂತ ಒಂದು ಸ್ಪೀಡ್ ಅಂತಾನೆ ಹೇಳ್ಬೋದು. ಬಟ್ ನಮ್ಮ ಬ್ಯಾಂಗ್ಳೂರಲ್ಲಿ ಇದೆಲ್ಲ ರೀಚ್ ಮಾಡೋಕ್ಕಾಗಲ್ಲ. ಏನಿಲ್ಲ ಅಂದ್ರೂ ಅದು ಬ್ರೀಚ್ ಆಗುತ್ತೆ. ತುಂಬಾ ಟ್ರೈ ಮಾಡೋರು ಏನಿದ್ರು ಮೈಸೂರು ಅಥವಾ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ವೇ ಎಲ್ಲ ಟ್ರೈ ಮಾಡ್ತಾರೆ. ಬಟ್ ಅದು ಅಲ್ಲಿ ನಿಮ್ಗೆ ಗೊತ್ತೇ ಇದೆ, ಹಾಗೆ ಈಗ ನಮಗೆ ಅಲ್ಲಿ 100 ಟಾಪ್ ಸ್ಪೀಡ್. ಸೊ ಹಾಗಾಗಿ 155 ಅಲ್ಲ 200 ಇದ್ರೂ ಕೂಡ ನಮಗೆ ಯೂಸ್ ಆಗಲ್ಲ. ಬಟ್ ಇದನ್ನ ಟ್ರ್ಯಾಕ್ ಅಲ್ಲಿ ನೀವು ಟ್ರೈ ಮಾಡ್ಬೋದು. ಟ್ರ್ಯಾಕಿಗೆ ಹೋದ್ರೆ ನಿಮಗೆ ಇದರ ಒಂದು ಕಂಪ್ಲೀಟ್ ಆಗಿರುವಂತಹ ಒಂದು ಪೊಟೆನ್ಷಿಯಲ್ ನ ಏನ್ ಹೇಳಿ ಎಕ್ಸ್ಪ್ಲೋರ್ ಮಾಡ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅಂಡ್ ನಿಮ್ಗೆಲ್ಲ ಅದು ಗೊತ್ತೇ ಇದೆ. ಕೊನೆಯದಾಗಿ ಈ ಒಂದು ಬೈಕ್ನ ವೇರಿಯಂಟ್ಸ್ ಬಗ್ಗೆ ನೋಡೋಣ. ಸೊ ಅದ್ರಲ್ಲಿ ನಮಗೆ ಎರಡು ವೇರಿಯಂಟ್ ಸಿಗುತ್ತೆ. ಒಂದು F77 super street ಅನ್ನುವಂಥದ್ದು, ಅಂಡ್ ಇನ್ನೊಂದು F77 super street ರೆಕಾನ್ ಅನ್ನುವಂಥದ್ದು. ಸೊ ಎರಡು ವೇರಿಯಂಟ್ ಅಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ಬೈಕ್ನ ಪ್ರಮುಖವಾದ ಅಂಶಗಳಂತ ಹೇಳ್ತಾ, ನಾವು ನಾಳೆ ಈ ಒಂದು ಬೈಕ್ನ ಶೋರೂಮ್ನ ಏನ್ ಹೇಳಿ ವಾಕ್ ಅರೌಂಡ್ ಮಾಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ಅಲ್ಲಿ ಹೋಗಿ ವಿಡಿಯೋ ಮಾಡಿದ್ಮೇಲೆ ಆ ಒಂದು ವಿಡಿಯೋನು ಕೂಡ ಹಾಕ್ತೀವಿ. ಅಲ್ಲಿ ಕಂಪ್ಲೀಟ್ ಆಗಿ ಒಂದು ಬೈಕಲ್ಲಿ ಏನೇನು ಸಿಗುತ್ತೆ ಅಂಡ್ ಇದರ ಆಕ್ಸೆಸರೀಸ್ ಎಲ್ಲ ಏನು ಅನ್ನೋದ್ರ ಬಗ್ಗೆ ಕೂಡ ನಾವು ಇಲ್ಲಿ ವಿಡಿಯೋ ಮಾಡಿ ಹೇಳ್ತೀವಿ ಆ ಒಂದು ವಿಡಿಯೋದಲ್ಲಿ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಇದ್ರ ಬಗ್ಗೆ ಏನು ಕಮೆಂಟ್ ಮಾಡಿ. ಅಂಡ್ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗ್ತೀನಿ. It's me Abhishek Mohandas signing off.